ಸುತ್ತಲೂ ನೀರು, ದೇವಾಲಯದ ಸುತ್ತಲೂ ನೀರು, ಎತ್ತ ನೋಡಿದರೂ ನೀರು. ಕಲ್ಯಾಣಿ ದೇವಾಲಯವನ್ನ ಆವರಿಸಿಕೊಂಡಿರ್ತಕ್ಕಂತಹ ಈ ಒಂದು ಅದ್ಭುತವಾದ ಜಾಗ ಇರುವಂಥದ್ದು ಕುಂದಾಪುರ ಸಮೀಪದ ಕುಂಬಾಸಿ ಮಹಾಲಿಂಗೇಶ್ವರ ಅನ್ನುವಂಥ ದೇವಸ್ಥಾನದಲ್ಲಿ. ದೇವಾಲಯದ ಸುತ್ತ ನೀವು ಯಾವ ಕಡೆ ನೋಡಿದ್ರು ಕೂಡ ನಿಮಗೆ ಈ ಕಲ್ಯಾಣಿ ಕಾಣಿಸುವಂಥದ್ದು. ಸೊ ದೇವಾಲಯಕ್ಕೆ ಬರತಕ್ಕಂಥ ಭಕ್ತರು ಮೊದಲು ಕಲ್ಯಾಣಿಯನ್ನ ತಲುಪಿ ಅಲ್ಲಿಂದ ಕೈಕಾಲು ತೊಳ್ಕೊಂಡು ಒಳಗಡೆ ಹೋಗೋದಕ್ಕೆ ಒಂದು ಅವಕಾಶ ಇದೆ. ಇಲ್ಲಿ ಇರ್ತಕ್ಕಂಥ ದೇವರು ಈಶ್ವರ ದೇವರು. ಹಾಗೆ ಇಲ್ಲಿಂದ ಮುಂದೆ ಸಾಗಿದ್ರೆ ಅಲ್ಲಿ ಎಡಭಾಗ, ದೇವಸ್ಥಾನದ ಎಡಭಾಗದಲ್ಲಿ ಮೆಟ್ಟಿಲುಗಳಿರುತ್ತೆ. ಮೆಟ್ಟಿಲುಗಳ ಮುಖಾಂತರ ನಾವು ಮುಂದೆ ಸಾಗಿದಾಗ ಶ್ರೀ ಆನೆಗುಡ್ಡೆ ಗಣೇಶ ದೇವಾಲಯಕ್ಕೆ ಹೋಗೋದಿಕ್ಕೆ ಇಲ್ಲಿ ಸ್ಥಳ ಅವಕಾಶ ಇದೆ. ಸೊ ಮೆಟ್ಟಿಲು ಹತ್ತಿ ಅಲ್ಲಿಂದ ಮುಂದೆ ಹೋಗ್ಬೇಕು. ಸೊ ಇದೊಂದು ಅದ್ಭುತವಾದಂತಹ ಒಂದು ಅನುಭವ ಇದು. ಸೊ ಇದು ನೋಡುಗರಿಗೆ ಕಣ್ಣಿಗೆ ಕಟ್ಟುವಂತಹ ಒಂದು ಚಿತ್ರಣವನ್ನು ಕೊಡ್ತಂತ ಜಾಗ ಇದು. ಬಹಳ ವಿಶಾಲವಾದಂಥ ಜಾಗದಲ್ಲಿ ಇರ್ತಕ್ಕಂಥ ದೇವಸ್ಥಾನ ಇದು. ವಿಶಾಲವಾದ ಆವರಣ ಇದೆ, ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಇದೆ. ನಾವು ಅವತ್ತು ಭೇಟಿ ನೀಡಿದಂಥ ದಿನ ಇಲ್ಲಿ ವಿಪರೀತವಾದ ಮಳೆ ಇತ್ತು. ಆದ್ರೂ ಕೂಡ ನಮಗೆ ದರ್ಶನಕ್ಕೆ ಏನು ತೊಂದರೆ ಆಗ್ಲಿಲ್ಲ, ಬಹಳ ಖುಷಿ ಆಯ್ತು. ಮುಂದೆ ವಿಡಿಯೋ ಮತ್ತೆ ಫೋಟೋಸ್ ಏನು ಮಾಡೋ ಹಾಗಿರ್ಲಿಲ್ಲ, ಹಾಗಾಗಿ ನಾವು ಅಲ್ಲಿಗೆ ಸ್ಟಾಪ್ ಮಾಡಿದ್ವಿ. ಅಲ್ಲಿಂದ ನಾವು ವಾಪಸ್ ಬರುವಾಗ ನಮಗೆ ಅಲ್ಲಿ ಶ್ರೀ ನಾಗದೇವರ ದೇವಸ್ಥಾನ ಒಂದಿತ್ತು, ಅಲ್ಲಿಗೂ ಕೂಡ ನಾವು ಭೇಟಿ ಕೊಟ್ಟಿದ್ವಿ. ಈ ಸಮಯದಲ್ಲಿ ಒಂದು ಸ್ವಲ್ಪ ಮಳೆ ಕಮ್ಮಿ ಇತ್ತು. ನೀವು ನೋಡ್ತಿರ್ಬೋದು ಬಿಸಿಲನ್ನ ನಿಮ್ಗೆ ಏನು ವಿಡಿಯೋದಲ್ಲಿ ಕಾಣಿಸ್ತಾ ಇದೆ. ಒಂದು ಸ್ವಲ್ಪ ಹೊತ್ತಿನ ಮಟ್ಟಿಗೆ ಅಷ್ಟೇ ಅಲ್ಲಿ ಬಿಸಿಲಿತ್ತು. ಅದಾದ ನಂತರ ಮಳೆ ಆರಂಭವಾಯಿತು. ಅಲ್ಲೇ ಪಕ್ಕದಲ್ಲಿ ನಮಗೆ ಇನ್ನೊಂದು ದೇವಸ್ಥಾನ ಕೂಡ ಸಿಕ್ತು. ಸೊ ಮುಂದೆ ನಾವು ಸಾಗ್ತಾ ಹೋಗಿದಂತೆ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ದೇವಾಲಯ ಕೂಡ ಅಲ್ಲಿತ್ತು. ನಾಗದೇವರ ದೇವಸ್ಥಾನದ ಪಕ್ಕದಲ್ಲೇ ಬರ್ತದೆ ಈ ದೇವಸ್ಥಾನ. ಈ ದೇವಸ್ಥಾನಕ್ಕೂ ಕೂಡ ನಾವು ಭೇಟಿ ನೀಡಿದ್ವಿ. ಬಹಳ ಚೆನ್ನಾಗಿದೆ. ಶ್ರೀ ಶೃಂಗೇರಿ ಶಂಕರ ಮಠದ ಒಂದು ಅಂಡರಲ್ಲಿ ಬರುತ್ತೆ ಅಂತ ಹೇಳ್ತಾರೆ. ಇದು ಕೂಡ ನಮಗೆ ತುಂಬಾ ಒಂದು ಮನಸ್ಸಿಗೆ ಸಮಾಧಾನ ಕೊಡತಕ್ಕಂಥ ಜಾಗ ಅಂತ ಅನ್ನಿಸ್ತು. ಅಲ್ಲಿಂದ ಹೊರಗೆ ಬಂದ್ವಿ. ಸುಮಾರು ಒಂದು ಅರ್ಧ ಗಂಟೆ ಕಾಲ ತುಂಬಾ ಪ್ರಮಾಣದಲ್ಲಿ ಮಳೆ ಬರ್ತಾ ಇತ್ತು ಇಲ್ಲಿ. ಸೊ ಹಾಗಾಗಿ ನಾವು ದೇವಸ್ಥಾನದ ಅಲ್ಲೇ ಹೊರಭಾಗದಲ್ಲಿ ಕೂತ್ಕೊಂಡಿದ್ವಿ. ಅದಾದ ಮೇಲೆ ನಿಧಾನವಾಗಿ ನಾವು ಅಲ್ಲಿಂದ ಹೊರಟು ಮತ್ತದೇ ಮೆಟ್ಟಿಲುಗಳ ಮುಖಾಂತರ ಕೆಳಗೆ ಬರ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ವಿ. ಆದ್ರೆ ಸ್ವಲ್ಪ ಕೆಳಗೆ ಬಂದ ತಕ್ಷಣನೇ ಮತ್ತೆ ಮಳೆ ಆರಂಭವಾಯಿತು. ಸರಿ ಸುಮಾರು 20 ನಿಮಿಷಗಳ ಕಾಲ ನೀವು ನೋಡ್ತಾ ಇರ್ಬೋದು ಮಳೆ ಯಾವ ರೀತಿಯಾಗಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಮಳೆ ತುಂಬಾ ಜೋರಾಗಿ ಬರ್ತಾ ಇದ್ರಿಂದ ನಾವು ಅಲ್ಲೇ ಕೆಳಗಡೆ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಹೊರಭಾಗದಲ್ಲಿ ನಿಂತ್ಕೊಂಡಿದ್ವಿ. ಸುಮಾರು 20 ನಿಮಿಷಗಳ ಕಾಲ ನಾವಲ್ಲಿ ಮಳೆ ಕಮ್ಮಿ ಆಗ್ಲಿ ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ವಿ. ಒಟ್ಟಾರೆ ಇದೊಂದು ಪ್ರಯಾಣ ನಮಗೆ ಬಹಳ ಹಿತವಾಗಿ ಅನ್ನಿಸ್ತು. ಏನಂತಂದ್ರೆ ಮಳೆ ಅನ್ನೋದೊಂದನ್ನ ಬಿಟ್ರೆ ಬಹಳ ಚೆನ್ನಾಗಿದೆ. ಉತ್ತಮ ಹೋಗೋದು ಬರೋದು ಪ್ರತಿಯೊಂದು ವ್ಯವಸ್ಥೆ ಕೂಡ ತುಂಬಾ ಚೆನ್ನಾಗಿದೆ. ಧನ್ಯವಾದಗಳು.